Hello my beautiful viewers, welcome back to my channel Shubhalohith. Actually ನೋಡಿ ಎಷ್ಟೊಂದು ಬಿಸಿಲಿದೆ ಅಂತಂದ್ರೆ ಇವಾಗ ಮಳೆ ಹೋಗಿ ಟೂ ಡೇಸ್ ಆಯ್ತು. ಅಂಡ್ ನೋಡಿ ನಮ್ಮನೇಲಿ ಗಿಡಗಳೆಲ್ಲ ಹಾಕೊಳ್ಳೋದಕ್ಕೆ ಸ್ಪೇಸ್ ಇಲ್ಲ. ಸೊ ಹಂಗಾಗಿ ಹಂಗೆ ಪುಟ್ ಪುಟಾಣಿ ಪಾಟ್ಗೆಲ್ಲ ಬೇಕಾಗಿರುವಂತಹ ಪೂಜೆಗೆ ಹೂಗಳದ್ದು ಗಿಡ ಹಾಕೊಂಡಿದೀವಿ. ಅಂಡ್ ತುಂಬಾ ಬಿಸಿಲಿದೆ. ಸೊ ನಾವು ನಿನ್ನೆ ನಮ್ಮನೇಲಿ ರಾಗಿ ಗಿಡ ಅಂತ ಏನ್ ಹೇಳ್ತೀವಿ, ಕೀಲ್ಸ ಅಂತ ಒಬ್ರು ಕಡೆ ಕರೀತಾರೆ. ಸೊ ಅದನ್ನೆಲ್ಲ ಮಾಡಿದ್ವಿ. ಅದ್ರ ಬೆನಿಫಿಟ್ಸ್ ಎಲ್ಲ ಹೇಳ್ತೀನಿ ಅಂಡ್ ಹೇಗ್ ಮಾಡಿದ್ವಿ ಅನ್ನೋದನ್ನು ಸಹ ಈ ಬ್ಲಾಗ್ ಅಲ್ಲಿ ಆಡ್ ಮಾಡಿದೀನಿ. ಅಂಡ್ ಪಾಪುಗೆ ಇವತ್ತು ಆಲ್ರೆಡಿ ಸ್ನಾನ ಮಾಡಿ ಮಲಸಾಯ್ತು. ಸೊ ಬನ್ನಿ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನೆಲ್ ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ. ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡ್ತೀರಾ ಅವ್ರಿಗೆ ಒಂದು ಬಿಗ್ thanks ಹೇಳೋಕೆ ಇಷ್ಟಪಡ್ತೀನಿ. ಆ ತುಂಬಾ ಬಿಸಿಲಲ್ವಾ, ಸೊ ಹಾಗಾಗಿ ಏನಾದ್ರೂ ತಂಪಾಗಿ ಇವಾಗ ಜ್ಯೂಸ್ಗಳಾಗ್ಲಿ ಅಂಡ್ ಫ್ರೂಟ್ಸ್ ಎಲ್ಲ ತಿನ್ನೋ ಥರದ್ದು ಎಲ್ಲಾನು ಮಾಡ್ಬೇಕು. ಸೊ ನಮ್ಮ ಹೆಲ್ತ್ಗೆಲ್ಲ ತುಂಬಾ ಒಳ್ಳೇದು. ಸೊ ಹಂಗಾಗಿ ನಾವು ರಾಗಿ ಗಿಣ್ಣ ಎಲ್ಲ ಮಾಡಿದ್ವಿ. ಸೊ ಬನ್ನಿ ಇವತ್ತು ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. Let's get started.
ಇವತ್ತು ಮಾರ್ನಿಂಗ್ ನಾನು ತಿಂಡಿಗೆ ಅಂತ ಉಪ್ಪಿಟ್ಟು ಮಾಡಿದ್ದೆ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಲ್ಲ ಫುಲ್ ನೀಟಾಗಿ ಕಾಯಿ ತುರಿ ತುರ್ಕೊಂಡು ಆಲೂಗಡ್ಡೆ, ಟೊಮ್ಯಾಟೊ ಅಂಡ್ ಈರುಳ್ಳಿ ಎಲ್ಲ ಕಟ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೆ. ಒಗ್ಗರಣೆಗೆ ಎಲ್ಲ ಹಾಕೊಳ್ಳೋಣ ಅಂತ ಸ್ವಲ್ಪ ಎಣ್ಣೆ, ಕಡಲೆ ಬೀಜ, ಕಡಲೆಬೇಳೆ ಅಂಡ್ ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು. ಸೊ ಈಗ ತಿಂಡಿ ಎಲ್ಲ ಮಾಡುವಾಗ ಸ್ವಲ್ಪ ಹಿಂಸೆ ಆಗ್ತಾ ಇರುತ್ತೆ ಕ್ಲಿಪ್ಪಿಂಗ್ಸ್ ತಗೊಳೋದಕ್ಕೆ. ಸೊ ಹಾಗಾಗಿ ಪ್ರತಿಯೊಂದನ್ನು ಇವತ್ತು ನಾನು ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ, ಎಲ್ಲಾನು ಫಸ್ಟ್ ಹಾಕೊಂಡಿರೋದನ್ನ ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ ತಗೊಂಡೆ. ಸೊ ಸ್ವಲ್ಪ ಈರುಳ್ಳಿ ಎಲ್ಲ ಮಾಗ್ಲಿ ಅಂತ ಅನ್ಕೊಂಡು, ಮೀನ್ಸ್ ಫ್ರೈ ಆಗ್ಲಿ ಅಂತ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟನ್ನ ಇವತ್ತು ನಾವು ರವೆ ಬಳಸ್ತಾ ಇಲ್ಲ, ಮನೇಲೆ ಅಕ್ಕಿ ತರಿ ಇಲ್ಲೆಲ್ಲ ಮಾಡ್ಕೊಳ್ತಾರಲ್ವಾ, ಅಕ್ಕಿ ಎಲ್ಲ ತೊಳೆದು ಒಣಗಿಬಿಟ್ಟು ಅದನ್ನ ರವೆ ಸೈಜಲ್ಲಿ ಸ್ವಲ್ಪ ಮಿಕ್ಸ್ ಎಲ್ಲ ಮಾಡಿಟ್ಕೊಂಡು, ಸೊ ಹಂಗಾಗಿ ಅಕ್ಕಿ ಉಪ್ಪಿಟ್ಟನ್ನ ಇವತ್ತು ಮಾಡೋಣ ಅಂತ ಅನ್ಕೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿ ಕಾಯಿ ತುರಿ, ಸ್ವಲ್ಪ ಜಾಸ್ತಿ ಈರುಳ್ಳಿ ಎಲ್ಲ ಹಾಕಿದ್ರೆ ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ಹಂಗಾಗಿ ಆಲ್ರೆಡಿ ಇನ್ನೇನು ಸ್ವಲ್ಪ ಮಾಗಿತ್ತು ಈರುಳ್ಳಿ. ಸೊ ನಾನು ನೆಕ್ಸ್ಟು ಟೊಮ್ಯಾಟೊನ ಹಾಕೊಳ್ತಾ ಇದ್ದೀನಿ. ಟೊಮ್ಯಾಟೊನ ನಾವು ಡೈಲಿ ರುಟೀನಲ್ಲಿ ಬಳಸ್ತಾನೆ ಇರಬೇಕು, because ಅದು ನಮ್ಮ ಸ್ಕಿನ್ಗೆ ಎಲ್ಲ ಹೆಲ್ತ್ಗೆ ತುಂಬಾ ಒಳ್ಳೇದು. ಹಂಗೇನೆ ತಿನ್ಬೋದು, ಬಟ್ ಇವಾಗೆಲ್ಲ ನನ್ನ ಪಾಪು ಇದ್ದಾನಲ್ಲ ಚಿಕ್ಕವನು, ಹಂಗೆಲ್ಲ ತಿಂತೀನಲ್ಲ. ಚಿಕ್ಕ ಮಕ್ಳಲ್ಲೆಲ್ಲ ತೋಟದಿಂದ ಅಥವಾ ಹೊಲದ ಹತ್ರ ಎಲ್ಲ ಹೋದಾಗ ನೀಟಾಗಿ ವಾಶ್ ಮಾಡ್ಕೊಂಡು ತಿಂತಾ ಇದ್ದಿದ್ದೆಲ್ಲ ನೆನಪಿದೆ. ಖಾರ ಪುಡಿ ಎಲ್ಲ ಹಾಕೊಂಡು ಫ್ರೂಟ್ ತರ ಮಾಡ್ಕೊಂಡು ತುಂಬಾ ಒಳ್ಳೇದು ನಮ್ಮ ಒಂದು ಸ್ಕಿನ್ ಹೆಲ್ತ್ಗೆ. ಅದಾದ್ಮೇಲೆ ನಾನು ಆಲೂಗಡ್ಡೆನ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಆಲ್ಮೋಸ್ಟ್ ಸ್ವಲ್ಪ ಮಾಗೋದಕ್ಕೆ ಆಗಿತ್ತು. ಸೊ ಆಲೂಗಡ್ಡೆ ಇತ್ತು, ಜಾಸ್ತಿ ಆಲೂಗಡ್ಡೆ ಎಲ್ಲ ಬಳಸಿದ್ರೆ ಕೈಕಾಲು ನೋವು ತರ ಎಲ್ಲ ಬರುತ್ತೆ ಅಂತ ಕಮ್ಮಿ ಇವಾಗ ಬಳಸಲ್ಲ. ಅಂಡ್ ಪೊಟ್ಯಾಟೊನ ಬಳಸೋದ್ರಿಂದ ಸ್ವಲ್ಪ ಈಗ ಏನು ವೆಜಿಟೇಬಲ್ಸ್ ನಾವು ಉಪ್ಪಿಟ್ಟು ಮಾಡ್ತೀವಿ ಅದಕ್ಕೆ ಚೆನ್ನಾಗಿತ್ತು. ನಂಗೆ ತುಂಬಾ ಫೇವ್ರೇಟ್ ಆಕ್ಚುಲಿ. ಬಟ್ ಇನ್ನು ಬೇರೆ ರೀತಿ ತರಕಾರಿ ಎಲ್ಲ ಇರ್ಲಿಲ್ಲ. ಸೊ ಹಂಗಾಗಿ ಆಲೂಗಡ್ಡೆ ಒಂದಿತ್ತು ಅಂತ ಸ್ವಲ್ಪ ಹಂಗೇನೆ ಕಟ್ ಮಾಡಿಟ್ಕೊಂಡಿದ್ದೆ, ಹಾಕೊಂಡಿದ್ದೀನಿ. ಸ್ವಲ್ಪ ಇದೆಲ್ಲ ನೀಟಾಗಿ ಫ್ರೈ ಆಗ್ತಾ ಇದ್ದಂಗೆನೆ ಸ್ವಲ್ಪ ಟೈಮ್ ಆಗಿತ್ತು. ಅಪ್ಪಾಜಿ ಅಣ್ಣ ಎಲ್ಲ ಹೊಲ್ದ ಹತ್ರ ಹೋಗಿ ಕಾಯ್ತಾ ಇದ್ರು. ಹಾಗಾಗಿ ಒಂದ್ ಕಡೆ ಇನ್ನೊಂದ್ ಸ್ಟವ್ ಅಲ್ಲಿ ನೀರ್ನ ಚೆನ್ನಾಗಿ ಸ್ವಲ್ಪ ಮರಳಿಸ್ಕೊಂಡಿದ್ದೆ. ಸೊ ಆ ಒಂದು ನೀರ್ನ ಹಾಕೊಳ್ತಾ ಇದ್ದೀನಿ. ಈ ರೀತಿ ನಾವು ಮಾಡ್ಕೊಂಡ್ರೆ ಬೇಗ ಅಂದ್ರೆ ಬೇಗ ಆಗುತ್ತೆ. ಅಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ನೀರು ಕಮ್ಮಿ ಆಗಿತ್ತು ಅಂತ ಅನ್ಕೊಂಡು ಇನ್ನೊಂದು ಗ್ಲಾಸ್ ವಾಟರ್ ಹಾಕೊಂಡೆ. ಅದಾದ್ಮೇಲೆ ಇವಾಗ ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ ನೋಡಿ. ಕಾಯಿ ತುರಿ ಎಲ್ಲ ಜಾಸ್ತಿ ಹಾಕೊಂಡ್ರೆ ಉಪ್ಪಿಟ್ಟು ತುಂಬಾ ಟೇಸ್ಟ್ ಇರುತ್ತೆ. ನನ್ಗೆ ಆಕ್ಚುಲಿ ಉಪ್ಪಿಟ್ಟು ಬಿಸಿ ಇರೋಕ್ಕಿಂತ ಹಾರಿದ್ಮೇಲೆ ತುಂಬಾ ಟೇಸ್ಟ್ ಅನ್ಸುತ್ತೆ. ಸೊ ಮಧ್ಯಾಹ್ನ ಅಥವಾ ಈಗ ಈವ್ನಿಂಗ್ ಟೈಮ್ ಸ್ವಲ್ಪ ಸ್ನಾಕ್ಸ್ ತರನೂ ಆಗುತ್ತೆ ಅಂತ ಕಾಫಿ ಜೊತೆನೂ ಸ್ವಲ್ಪ ಉಳ್ಕೊಂಡಾಗ ಬಿಸಿ ಮಾಡ್ಕೊಂಡು ತಿಂತೀವಿ. ಸೊ ನೋಡಿ, ಅಕ್ಕಿ ತರಿನ ನೀಟಾಗಿ ಸ್ವಲ್ಪ ಹುರ್ಕೊಂಡು ಚೆನ್ನಾಗಿ ಇಟ್ಟಿದ್ದೀನಿ. ಸೊ ಅದನ್ನ ನೆಕ್ಸ್ಟ್ ಆ್ಯಡ್ ಮಾಡೋಣ ಅಂತ ಅಂತ ಇವಾಗ ಆಲ್ಮೋಸ್ಟ್ ರವೆನೆಲ್ಲ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವತ್ತು ಕುಕ್ಕರಲ್ಲಿ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ನಾವು ಬಾಣ್ಲಿಲೆಲ್ಲ ಮಾಡೋದು, ಬಟ್ ಅಕ್ಕಿ ತರಿದಲ್ವ ಸ್ವಲ್ಪ ಚೆನ್ನಾಗಿ ಬೆಂದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ವೆಯ್ಟ್ ಮಾಡೋ ಥರದ್ದಿರಲ್ಲ ಅಂತ ನೋಡಿ ಇವಾಗ ಹಾಕೊಳ್ತಾ ಇದ್ದೀನಿ ಇನ್ನೊಂದು ಸ್ವಲ್ಪನೇ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಸೊ ವಿಷಲ್ ಎಲ್ಲ ಏನು ಕೂಗ್ಸೋಕೊಳ್ಳ, ಸ್ವಲ್ಪ ಬೆಲ್ಟ್ ಎಲ್ಲ ತೆಗೆದಿಟ್ಬಿಟ್ಟು ಜಸ್ಟ್ ಹಂಗೇನೆ ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಅದನ್ನ ನೀಟಾಗಿ ಬೇಯಿಸ್ಬಿಟ್ಟು ಆನಂತರ ವಿಷಲ್ನ ಆಫ್ ಮಾಡ್ಕೊಳ್ಳೋಣ ಅಂತ ಅಂತ ನಂಗೆ ನಮ್ಮಮ್ಮ ಈ ರೀತಿ ಮಾಡ್ಕೊಳಕ್ ಹೇಳಿದ್ರು. ನಾನ್ ಇಲ್ಲಾಂದ್ರೆ ವಿಷಲ ಕೂಗಿಸ್ತಾ ಇದ್ದೆ. ಸೊ ನೋಡಿ, ಬೆಲ್ಟ್ ತೆಗೆದ್ಬಿಟ್ಟು ಹಂಗೇನೆ ಹಾಕಿದ್ವಿ. ಫೈನಲಿ ಉಪ್ಪಿಟ್ಟು ಈ ರೀತಿ ಬಂದಿತ್ತು, ತುಂಬಾ ಟೇಸ್ಟಿ ಆಗಿತ್ತು, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಕಡಲೆ ಬೀಜಲ್ಲಿ ಹಾಕೊಂಡ್ರೆ ನಂಗೆ ತುಂಬಾ ಇಷ್ಟ. ಅಂಡ್
ಪಾಪುಗೆ ಒಂದಿನ ಫೋಟೋಶೂಟ್ ಮಾಡಿಸಿದ್ವಿ, ತುಂಬ ಚೆನ್ನಾಗಿ ಬಂದಿದೆ ಫೋಟೋಸ್ ಅಂತೂ. ನಾವು ಜೊತೆನೂ ಸಹ ತೆಗ್ಸ್ಕೊಂಡಿದ್ದೀವಿ. ನನಗಿನ್ನೂ ಫೋಟೋಸ್ಗಳೆಲ್ಲ ಸಿಕ್ಕಿಲ್ಲ, ಸೊ ಒಂದು ಎರಡು ಮೂರು ಕಳಿಸ್ಕೊಂಡಿದ್ದೆ, ಅದನ್ನು ಮಾತ್ರ ಹಾಕಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾ ಬರೀ ಫೋಟೋಸ್ಗಳದ್ದೇ ಒಂದು ವ್ಲಾಗ್ ಹಾಕಬೇಕು ಅಂದ್ಕೊಂಡಿದ್ದೀನಿ, ಹಾಕ್ತೀನಿ.
ರಾಗಿಗಿನ್ನ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಅಮ್ಮ ಒಂದ್ ಎರಡು ಮೂರ್ ಸಲ ನೀಟಾಗಿ ರಾಗಿನ ವಾಶ್ ಮಾಡಿ ಇಟ್ಕೊಂಡಿದ್ರು. ಅದನ್ನ ಈಗ ನೀಟಾಗಿ ಮಿಕ್ಸಿ ಮಾಡ್ಕೊಳ್ಬೇಕು ಅಂತ. ಇದು ರಾಗಿ ಗಿಣ್ಣದಲ್ಲಿ ಹಾಲು ಅಂತ ಬರುತ್ತೆ, ರಾಗಿ ಇದು ಒಂದು ಹಾಲು ಮೀನ್ಸ್ ಈಗ ನಾವು ಇದನ್ನ ರುಬ್ಕೊಂಡ್ಮೇಲೆ ಒಂದು ರಸ ಏನ್ ಜ್ಯೂಸ್ ಸಿಗುತ್ತೆ ಅದನ್ನ ರಾಗಿದ್ದು ಹಾಲು ಅಂತ ಏನೋ ಕರೀತಾರಂತೆ. ಸೊ ಅದನ್ನ ನೀಟಾಗಿ ಅದನ್ನ ಫುಲ್ಲು ಫಿಲ್ಟರ್ ಮಾಡ್ಕೊಳ್ಬೇಕು ರಾಗಿ ಗಿಣ್ಣ ಮಾಡೋದಕ್ಕೆ. ಸೊ ನೋಡಿ, ಇವಾಗ ನಾನು ಆಲ್ಮೋಸ್ಟ್ ರಾಗಿ ಇದನ್ನ ಏನ್ ತೊಳೆದು ಇಟ್ಕೊಂಡಿದ್ವಿ ಅದನ್ನ ಮಿಕ್ಸಿ ಮಾಡ್ಕೊಂಡು ಹಾಕೊಂಡ್ಮೇಲೆ ನೀಟಾಗಿ ಇದ್ರ ಹಾಲನ್ನ ಫಿಲ್ಟರ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಟ್ಟಿ ಒಟ್ ಒಟ್ ತರ ಎಲ್ಲ ಬರುತ್ತೆ. ಇದನ್ನ ನೆಕ್ಸ್ಟ್ ಇನ್ನೊಂದ್ಸಲ ನಾನು ಮಿಕ್ಸಿ ಮಾಡ್ಕೊಂಡು ಅದ್ರಲ್ಲಿ ಬರುವಂತದ್ದನ್ನ ಜ್ಯೂಸ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಇಷ್ಟೊಂದು ಸಿಕ್ಕಿತ್ತು. ಸೊ ಈ ರಾಗಿ ಗಿಣ್ಣನ ಬಳಸೋದ್ರಿಂದ ನಮ್ಗೆ ಮೀನ್ಸ್ ಡಯಾಬಿಟಿಸ್ ಇರೋರ್ಗೆಲ್ಲಾನು ತುಂಬಾ ಒಳ್ಳೇದು, ನಮ್ಮ ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೇದು ಈ ರಾಗಿ ಗಿಣ್ಣ. ಅಂಡ್ ಬಾಡಿ ತುಂಬಾ ಹೀಟ್ ಅನ್ನೋರ್ಗೆ ತಂಪಾಗಿ ಅನ್ಸುತ್ತೆ. ಅದಾದ ನಂತರ ಈ ಬ್ಲಡ್ ಶುಗರ್ ಲೆವೆಲ್ ಏನುತ್ತೆ ಅದನ್ನ ಅದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುತ್ತೆ. ತುಂಬಾ ಒಳ್ಳೇದು, ತುಂಬಾ rich nutrients, minerals and calcium, iron ಎಲ್ಲಾನು ತುಂಬಿರುತ್ತೆ ರಾಗಿಲಿ. ನಮ್ಮ ಡೈಲಿ ರೂಟೀನಲ್ಲಿ ರಾಗಿ ಬಳಸೋದು ತುಂಬಾ ಅಂದ್ರೆ ತುಂಬಾ ತರ ಗುಡ್ ಅಂತಾನೆ ಹೇಳ್ಬೋದು. ಅವಾಗಿನ ಕಾಲದಲ್ಲೆಲ್ಲ ರಾಗಿ ರಾಗಿ ಮುದ್ದೆನೆ ಎಲ್ಲ ಜಾಸ್ತಿ, ಇವಾಗೆಲ್ಲ ರೈಸ್ ಅಂತ ತುಂಬಾ ಜಾಸ್ತಿ ಬಳಸ್ತೀವಿ. ಅದಕ್ಕೇನೆ ಈಗ ಬಿ ಪಿ ಶುಗರ್ ಆ ಥರದ್ದೆಲ್ಲ ಬಂದಿರೋದು ಅಂತ ನನ್ಗೆ ಅನಿಸ್ತಾ ಇರುತ್ತೆ. ಸೊ ನೋಡಿ, ಇವಾಗ ಅಮ್ಮ ಒಂದ್ ಕಡೆ ಒಂದ್ ನಾಲ್ಕೈದು ಅಚ್ಚು ಬೆಲ್ಲನ ಎಷ್ಟ್ ಬೇಕಷ್ಟು ಪಾಕ ಮಾಡ್ಕೊಂಡಿದ್ರು. ಅದನ್ನ ಈ ಹಾಲಿಗೆ ಏನಿದೆ ಅದಕ್ಕೆ ಸೋಸ್ಕೊಂಡ್ಬಿಟ್ಟು ನೀಟಾಗಿ ಕುದಿಸ್ತಾ ಇದ್ರು. ಇದು ತುಂಬಾ ಚೆನ್ನಾಗಿ ಕುದಿಬೇಕಂತೆ, ಇಲ್ಲ ಅಂದ್ರೆ ಫುಲ್ ಒಂಥರ ನೀಟಾಗಿ ಬರಲ್ಲ. ತುಂಬಾ ತುಂಬಾ ಮೆತ್ತ ಮೆತ್ತಗಾದ್ರೆ ಬೇಗ ಹಾಳಾಗುತ್ತೆ ಅಂತ. ಇದನ್ನ ಒನ್ ಡೇನು ಬೇಕಾದ್ರೆ ಇಟ್ಕೊಳ್ಬೋದು ಫ್ರಿಡ್ಜ್ ಅಲ್ಲೇ, ನಾನು ಚೆನ್ನಾಗಿರುತ್ತೆ. ಆಮೇಲೆ ನೆಕ್ಸ್ಟ್ ಸ್ವಲ್ಪ ಪಾಕ ಹಾಕೊಳ್ತಾ ಹಾಕೊಳ್ತಾ ನೀಟಾಗಿ ಅಮ್ಮ ಕುದಿಸ್ತಾ ಇದ್ರು. ನಾನು ಇಷ್ಟೋ ತನಕ ಮಾಡ್ಬೇಕಾ ಅಂತ ಅನ್ಕೊಳ್ತಾ ಇದ್ದೆ. ಫುಲ್ ನೀಟಾಗಿ ಕುದಿಲಿಲ್ಲ ಅದು ಅಂತಂದ್ರೆ ಹಾಳಾಗ್ಬಿಡುತ್ತೆ ರಾಗಿ ಗಿಣ್ಣ ಅಂತ ಹೇಳ್ತಾ ಇದ್ರು. ಸೊ ಈ ರೀತಿ ಹಳ್ಳಿಗಳು ತುಂಬಾ ಚೆನ್ನಾಗಿ ಎಲ್ಲ ಮಾಡ್ಕೊಳ್ತಾರೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಯಾರಾದ್ರೂ ಈ ರೆಸಿಪಿನ ಮಾಡ್ಕೊಂಡಿಲ್ಲ ಅನ್ನೋರು, ಗೊತ್ತಿಲ್ಲದೆ ಇರೋರ್ಗೆ ನಾನು ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಹಳ್ಳಿ ಸೈಡ್ ಅವ್ರಿಗೆ ಎಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತು, ಇವಾಗೆಲ್ಲ ಮಾಡ್ಕೊಳ್ತಾರೆ. ಆ ರಾಗಿ ಹೊಸದಿತ್ತು, ಸೊ ಹಂಗಾಗಿ ಕೆಂಪಗಾಗ್ಬಿಟ್ಟಿತ್ತು ಸ್ವಲ್ಪ, ತುಂಬಾ ಚೆನ್ನಾಗಿ ಬಂದಿತ್ತು. ಆ ಈ ಈ ರೀತಿ ರಾಗಿದನ್ನೆಲ್ಲ ನಾವು ಮಾಡ್ಕೊಂಡು ಒಂಥರ ಹೊರ್ಗಡೆ ತರೋ ಕೇಕ್ ಅಥವಾ ಅದೆಲ್ಲ ಇಂದ ಇದೇ ಬೆಟರ್ ಅಂತ ನನ್ಗನ್ಸುತ್ತೆ. ಅಂಡ್ ಒಂದ್ ಮೂರ್ ಪ್ಲೇಟ್ಗಾಗುವಷ್ಟು ಮಾಡಿದ್ವಿ. ಸ್ವಲ್ಪ ಎಣ್ಣೆ ಸವರಿಡ್ತಾ ಇದ್ದೀನಿ ನಾನು ಪ್ಲೇಟ್ಗಳಿಗೆ. ಆ ಅದು ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ ತಗೊಳ್ಳುವಾಗ ಆಲ್ರೆಡಿ ಎರಡು ಪ್ಲೇಟ್ ಖಾಲಿ ಮಾಡಿಬಿಟ್ಟಿದ್ವಿ. ಲಾಸ್ಟ್ ಒಂದ್ ಪ್ಲೇಟ್ ಅಲ್ಲಿ ಆಫ್ ಇತ್ತು, ಅವಾಗ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ನಾನು ತೋರಿಸ್ತೀನಿ ನೋಡಿ. ನೀಟಾಗಿ ಎಣ್ಣೆನ ನಾನು ಹಚ್ಬಿಟ್ಟು ಇಡ್ತಾ ಇದ್ದೀನಿ. ಅದು ಏನ್ ಬಂದಿರುತ್ತೆ ನೀಟಾಗಿ ಅದನ್ನ ಇದಕ್ಕೆ ಹಾಕಿಡ್ಬೇಕಲ್ವಾ. ಸೊ ಅದು ತೆಗಿವಾಗ ನಮ್ಗೆ ಅಂಟ್ಕೊಳ್ಬಾರ್ದು ಪ್ಲೇಟ್ಗೆ ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ ಇನ್ನೂ ಚೆನ್ನಾಗಿ ಅಮ್ಮ ಮಾಡ್ತಾ ಇದ್ದಾರೆ, ಆದ್ರೆ ಕುದಿಸ್ತಾ ಇದ್ದಾರೆ ಒಂದು ಏನ್ ಬಂದಿದೆ ಒಂದು ಮಿಕ್ಸ್ಚರ್ದನ್ನ. ತುಂಬಾ ಚೆನ್ನಾಗಿತ್ತು. ಅಂಡ್ ಇದಕ್ಕೇನು ಸ್ವಲ್ಪ ಏಲಕ್ಕಿ ಎಲ್ಲ ಆಡ್ ಮಾಡ್ಕೊಂಡಿದ್ವಿ. ಲಾಸ್ಟ್ ಪಾಪು ಫುಡ್ ಮಾಡಿದ್ವಲ್ಲ ಅದ್ರಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಅಮ್ಮ ಎಕ್ಸ್ಟ್ರಾ ರಾಗಿ ಇತ್ತಲ್ಲ ಪಾಪುಗ್ ಬೇಕಲ್ವಾ, ಅದ್ ಎಷ್ಟು ಮಾಡಿದ್ರು ಸಾಕಾಗಲ್ಲ ಪಾಪುಗ್ ರಾಗಿ ಸರಿ, ಬೇಗ ಖಾಲಿನೇ ಆಗ್ಬಿಡುತ್ತೆ. ಅಂಡ್ ತುಂಬಾ ಸಲ ಅವನು ವೇಸ್ಟ್ ಮಾಡ್ತಾನೆ, ತಿನ್ನೋದೇ ಇಲ್ಲ ನಿದ್ದೆ ಟೈಮಲ್ಲಿ ಇದ್ದಾಗ. ನಿನ್ನೆ ನೈಟ್ ಸಹ ಮಾಡಿಟ್ಟಿದ್ದೆ, ಅವ್ನು ನಿಧಾನದವನು ಜಸ್ಟ್ ಬ್ರೆಸ್ಟ್ ಮಿಲ್ಕ್ ಎಲ್ಲ ಕುಡ್ದ ಅಷ್ಟೇನೆ, ಫುಲ್ ವೇಸ್ಟ್ ಆಯ್ತು ಒನ್ ಅಂಡ್ ಹಾಫ್ ಸ್ಪೂನ್ದು. ಸೊ ಹಂಗಾಗಿ ಅವನ್ಗೆ ಬೇಕಾಗುತ್ತೆ ನೆಕ್ಸ್ಟ್ ನೆಕ್ಸ್ಟ್ ಆ ತರ ಎಲ್ಲ ಮಸಾಲೆದ್ ಹಾಕಿ ಮಾಡಕ್ಕಾಗಲ್ಲ ಅನ್ಕೊಂಡು ಅಮ್ಮ ಎಕ್ಸ್ಟ್ರಾ ಆಗಲೇ ಮಾಡೋಣ ಅಂತ ಅನ್ಕೊಂಡು ಇದನ್ನ ಈಗ ನೆಕ್ಸ್ಟ್ ಟೆಸ್ಟ್ ಮಾಡ್ಬೇಕು, ಇದು ಚೆನ್ನಾಗಿ ಕುದ್ದಿದ್ಯೋ ಇಲ್ವೋ ಅಂತ ಅಂತ. ಅದಕ್ಕೆ ಒಂದು ಬಾಟಲ್ ಮೀನ್ಸ್ ಏನು ನೀವು ಒಂದ್ ಪಾತ್ರೆ ಅಥವಾ ಒಂದು ಬಾಕ್ಸ್ ತಗೊಂಡು ಸ್ವಲ್ಪ ನೀರ್ ಹಾಕೊಂಡು ಅದಕ್ಕೆ ಸ್ವಲ್ಪ ಅದು ಏನ್ ಬಂದಿದೆ ಮಿಕ್ಸ್ಚರ್ನ ಹಾಕಿದ್ರೆ ಅದು ತಳ ಹಿಡಿಬಾರ್ದಂತೆ, ಅದು ಸ್ವಲ್ಪ ತೇಲೋ ತರ ಆದ್ರೆ ಇದು ಚೆನ್ನಾಗಿ ಕುದ್ದಿದೆ ಅಂತಂತೆ. ನೋಡಿ ನಾನು ತೋರಿಸ್ತೀನಿ, ಇದು ತೇಲ್ತಾ ಇದೆ, ಅಂಟ್ಕೊಳ್ತಾ ಇಲ್ಲ ಪಾತ್ರೆಗೆ. ಸೊ ಇವಾಗ ಇದನ್ನ ನಾವು ನೀಟಾಗಿ ಶಿಫ್ಟ್ ಮಾಡ್ಕೊಳ್ಬೋದು ಪ್ಲೇಟ್ ಅಥವಾ ನೀವೇನು ಯಾವ್ದಕ್ ತಗೊಳ್ತೀರಾ ಪಾತ್ರೆ ಅದಕ್ಕೆ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ತಗೊಂಡು ನಾವು ಹಾಕೊಳ್ತಾ ಇದೀವಿ. ತುಂಬಾ ಟೇಸ್ಟಿಯಾಗಿತ್ತು, ನನಗ್ ತುಂಬಾ ಫೇವ್ರೇಟ್. ಅಂಡ್ ಲೋಯಿ ಅವರು ಸಹ ಇದ್ರಲ್ಲ, ಅವ್ರಿಗೂ ಇಷ್ಟಪಡ್ತಾರೆ ಸ್ವೀಟ್ಸ್ ಸ್ವಲ್ಪ ಅಂತೆಲ್ಲ ಮಾಡಿದ್ವಿ. ಅವರು ಸ್ವಲ್ಪ ಬ್ಯಾಂಗ್ಳೂರ್ಗೆ ಹೋಗುವಾಗೆಲ್ಲ ತಿನ್ಕೊಂಡು ಹೋದ್ರು, ತುಂಬಾ ಚೆನ್ನಾಗ್ ಬಂದಿತ್ತು. ನಮ್ಮ ಅಪ್ಪಾಜಿನೂ ಖುಷಿ ಪಟ್ರು ಒಂಥರ, ನೋಡಿ ಹಿಂಗೆಲ್ಲ ಮಾಡಕ್ಕಾಗಲ್ವಾ ನೀವು ಅಂತ ಹೇಳ್ತಾ ಇದ್ರು. ತುಂಬಾ ಚೆನ್ನಾಗ್ ಬಂದಿತ್ತು. ಅಂಡ್ ಫ್ರಿಡ್ಜ್ ಎಲ್ಲ ಇರೋರ್ ಮನ್ಗೆ ಇನ್ನೂ ಸೂಪರ್ ಆಗಿ ಟೇಸ್ಟಿಯಾಗಿರುತ್ತೆ, ಫ್ರಿಡ್ಜ್ ಎಲ್ಲ ಇರೋರು ಇಟ್ಕೊಳ್ಬೋದು. ನಮ್ಮ ಮನೇಲಿ ಇಲ್ಲಿ ಫ್ರಿಡ್ಜ್ ಇಲ್ಲ, ಸೊ ಹಂಗಾಗಿ ನಾವು ನೆಕ್ಸ್ಟ್ ಯಾವ ರೀತಿ ಮಾಡಿದೆ ಅಂತ ನಾನು ತಿಳಿಸ್ಕೊಡ್ತೀನಿ.
ತುಂಬಾ ನೀಟಾಗಿ ಅದನ್ನ ಎಲ್ಲಾ ಕಡೆಗೂ ಸ್ಪ್ರೆಡ್ ಮಾಡ್ಕೊಳ್ತಾ ಇದೀವಿ. ತುಂಬಾ ಬಿಸಿ ಇರುತ್ತೆ, ನೋಡ್ಕೊಂಡು ಯೂಸ್ ಮಾಡಿ, because ಕೈಯೆಲ್ಲ ಸುಟ್ಕೊಳ್ಳೋ ಥರ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ, ಅದು ಪಾಕದ್ದಲ್ಲ ಅಲ್ವಾ, ಸೊ ಹಂಗಾಗಿ ಜಾಸ್ತಿ ಬಿಸಿ ಹೊಡೆದಂಗಾಗುತ್ತೆ ಹವೆ. ಸೊ ನೀಟಾಗಿ ಅದನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದೀವಿ. ಅಮ್ಮಂಗೆ ಇವಾಗ ಕೈ ಒಂದು ಫ್ರಾಕ್ಚರ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಅವ್ರಿಗೆ ಮಾಡೋದಕ್ಕೆ, ಬಟ್ ಆದ್ರೂ ನಾವ್ ಇಷ್ಟಪಟ್ಟಿದ್ದೆ ಅಂತ ಮಾಡ್ಕೊಟ್ರು. ನೋಡಿ, ಮೂರ್ ಪ್ಲೇಟ್ ತುಂಬಾ ಇವಾಗ ಸ್ಪ್ರೆಡ್ ಮಾಡ್ತಾನೇ ಇದೀವಿ. ಇದನ್ನ ನಾನಂತೂ ತುಂಬಾ ಇಷ್ಟಪಟ್ಟು ತಿಂತೀನಿ. ಮುಂಚೆ ಎಲ್ಲ ತಿಂತಿರ್ಲಿಲ್ಲ, ಬಟ್ ಇತ್ತೀಚೆಗೆ ಒಂದು ಫೋರ್ ಫೈವ್ ಇಯರ್ಸ್ ಇಂದ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ತಿಂತೀನಿ. ಅಂಡ್ ಫ್ರಿಡ್ಜ್ ಅಲ್ಲಿ ಇಟ್ಟಿರೋದು ಇನ್ನೂ ಸಖತ್ತಾಗಿರುತ್ತೆ, ಕೋಲ್ಡ್ ಕೋಲ್ಡ್ ಆಗಿ ತಂಪಾಗಿ ಇನ್ನೂ ತಂಪಾಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಈ ಸಲನು. ಮಾಡಿದಕ್ಕೆ ಒಂಥರ ಖುಷಿಯಾಗಿ ಎಲ್ರಿಗೂನು ನಾನು ಪಕ್ಕ ಪಕ್ಕದ ಮನೆ ಹುಡುಗರುಗಳಿಗೆ ಎಲ್ಲರಿಗೂ ದೊಡ್ಡವ್ರಿಗೆ ಕೊಟ್ವಿ, ತಿಂದ್ವಿ. ಆ ನೋಡಿ, ನಮ್ಮನೆ ಫ್ರಿಡ್ಜ್ ಇಲ್ಲ, ಸೊ ಹಂಗಾಗಿ ಒಂದು ಬೇಷನ್ಗೆ ನೀರ್ ಹಾಕ್ಬಿಟ್ಟು ಒಂದ್ ತಟ್ಟೆ ಇಟ್ಬಿಟ್ಟು, ಈ ಕಡ್ಬಿನ ಸಟ್ಟು ಇಟ್ಟಾರಲ್ಲ ಅವಾಗೆಲ್ಲ ಕೋಲ್ ತರದನ್ನೆಲ್ಲ ಇಟ್ಟು, ಸೊ ಆತರ ಕಡ್ಡಿದೆಲ್ಲ ಇಟ್ಬಿಟ್ಟು ಒಂದೊಂದು ಇಟ್ಟು ನೆಕ್ಸ್ಟ್ ಡೇ ನಾವ್ ಇದನ್ನ ತಿಂದ್ವಿ. ಸೊ ಆಲ್ಮೋಸ್ಟ್ ಟೂ ಪ್ಲೇಟ್ಸ್ ಖಾಲಿ ಮಾಡಿದ್ರು. ಇನ್ನೊಂದ್ ಪ್ಲೇಟ್ ಇದನ್ನ ಎಲ್ಲರಿಗೂ ನಾನು ಹಂಚಿದೆ. ನೋಡಿ, ಫೈನಲಿ ಈ ರೀತಿ ಬಂದಿತ್ತು, ಸಖತ್ತಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ನನ್ಗಂತೂ ತುಂಬಾ ಖುಷಿ ಆಯ್ತು.
ಹೋಪ್ ಎಲ್ರಿಗೂ ಈ ಒಂದು ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಒಂದು ಹೊಸ ವ್ಲಾಗಲ್ಲಿ ಸಿಗ್ತಾ ಹೋಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ take care, bye, thank you so much for watching.